Welcome to Sukum Adigi Mane. ಇವತ್ತು ನಾನು ಪೇಪರ್ ಅವಲಕ್ಕಿ ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೀನಿ. ಇದು ಸಾಯಂಕಾಲ ಟೀ ಕಾಫಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಈ ಥರ ನಾವು ಅವಲಕ್ಕಿ ಮಾಡಿಟ್ಕೊಂಡ್ಬಿಟ್ರೆ ನೋಡೋಣ ಬನ್ನಿ. ಮೊದಲು ನಾನಿಲ್ಲಿ 1 kg ಅಷ್ಟು ಅವಲಕ್ಕಿ ತೊಗೊಂಡು ಇದನ್ನು ಬಿಸಿಲಲ್ಲಿ ಚೆನ್ನಾಗಿ ನಾನಿಲ್ಲಿ ಒಣಗಿಸ್ಕೊಂಡಿದ್ದೇನೆ. ಇವಾಗ ಬಿಸಿಲಿರೋದ್ರಿಂದ ನೋಡಿ, ಈ ಥರ ಬಿಸಿಲಲ್ಲಿ ಒಣಗಿಸ್ಕೊಂಡ್ರೆ ನಮ್ಗೆ ಇದನ್ನು ಹುರ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ನಾನಿಲ್ಲಿ ಬಿಸಿಲಲ್ಲಿ ಇದನ್ನ ಅವಲಕ್ಕಿ ಹಾಕಿದ್ದೀನಿ. ಇದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್ ತೆಳ್ಳಗೆ ಕಟ್ ಮಾಡ್ಕೊಂಡಿರುವ ಒಣ ಕೊಬ್ಬರಿ, ಹಾಗೆ ಕಡಲೆ ಬೀಜ, ಪುಟಾಣಿ, ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪು, ಅಚ್ಚ ಖಾರ, ಬೆಳ್ಳುಳ್ಳಿ, ಧನಿಯಾ, ಜೀರಿಗೆ, ಉಪ್ಪು, ಹಾಗೆ ಇಂಗು. ಇಷ್ಟು ಸಾಮಗ್ರಿಗಳು ನಾನು ಅವಲಕ್ಕಿ ಮಾಡೋಕೆ ತೊಗೊಂಡಿದ್ದೀನಿ. ಇವಾಗ ಮೊದಲಿಗೆ ನಾನಿಲ್ಲಿ ಒಂದು ಸಣ್ಣ ಮಿಕ್ಸಿ ಜಾರ್ ತೊಗೊಂಡು ನಾನೇನಿಲ್ಲಿ 2 ದೊಡ್ಡ ಟೇಬಲ್ ಸ್ಪೂನಷ್ಟು ಧನಿಯಾ ತೊಗೊಂಡಿರ್ತೇನಲ್ಲ, ಆ ಧನಿಯಾನ ಹಾಗೂ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ತೊಗೊಂಡಿರ್ತೇನೆ. ಇವೆರಡನ್ನೂ ನಾನು ಫ್ರೈ ಮಾಡ್ತಾಯಿಲ್ಲ, ಹಾಗೇ ನಾ ಮಿಕ್ಸಿಗೆ ಹಾಕೋಬೇಕಾಗತ್ತೆ. ನೋಡಿ, ಧನಿಯಾ 2 ಟೇಬಲ್ ಸ್ಪೂನು, ಹಾಗೆ 1 ಸ್ಪೂನ್ ಏನು ಜೀರಿಗೆ ಇರ್ತಾವಲ್ಲ, ಇಷ್ಟನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ತರ್ತರಿಯಾಗಿ ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಇದು ಯಾಕೆ ನಾನು ಹುರ್ಕೊಂಡಿಲ್ಲ ಅಂದರೆ ಇದು ಎಣ್ಣೆಲಿ ಹಾಕೋದ್ರಿಂದ ನಾನು ಹುರಿತಾ ಇಲ್ಲ, ಹಾಗೆ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ನೆಕ್ಸ್ಟ್ ಒಂದು ದೊಡ್ಡ ಬುಟ್ಟಿ ಇಟ್ಕೊಂಡು, ಸ್ವಲ್ಪ ತಳ ದಪ್ಪಿರೋ ಬುಟ್ಟಿ ಇಟ್ಕೊಂಡ್ಬಿಟ್ಟು ಎಣ್ಣೆ ಹಾಕೋಣ. ಎಣ್ಣೆ ಬಿಸಿ ಆದಮೇಲೆ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಕಡಲೆ ಬೀಜ ಹಾಕಿ ಇದು ಸಣ್ಣ ಉರಿಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಮೀಡಿಯಮ್ ಉರಿ ಇಟ್ಬಿಟ್ಟು ನಾವು ಕಡಲೆ ಬೀಜನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ. ಈ ಥರ ಕಲರ್ ಚೇಂಜ್ ಆದಮೇಲೆ ಕಡಲೆ ಬೀಜ ಫ್ರೈ ಆಗ್ಯಾವಂತ ಗೊತ್ತಾಗುತ್ತೆ. ನೋಡಿ, ಈ ಥರ ಫ್ರೈ ಮಾಡ್ಕೊಂಡಿದ್ಮೇಲೆ ಇದು ಎಲ್ಲ ಒಮ್ಮೆಲೆ ಹಾಕೋ ಬದಲು ಈ ಥರ ಒಂದೊಂದಾಗ ನಾವು ಫ್ರೈ ಮಾಡಿಟ್ಕೊಂಡ್ರೆ ನಮ್ಗೆ ಎಲ್ಲನೂ ಇಂಗ್ರೀಡಿಯೆಂಟ್ಸ್ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗ್ತವೆ. ನೋಡಿ, ಇವಾಗ ನಾನು ಕಡಲೆ ಬೀಜನ ಫಸ್ಟ್ ಫ್ರೈ ಮಾಡಿಟ್ಕೊಂಡಿದ್ದೇನೆ. ಇದಾದಮೇಲೆ ನಾನಿಲ್ಲಿ ಪುಟಾಣಿ ತೊಗೊಂಡಿರ್ತೇನಲ್ಲ, ಪುಟಾಣಿನೂ ಇದೇ ಥರನ ಸ್ವಲ್ಪ ಸಣ್ಣ ಉರಿ ಇಟ್ಬಿಟ್ಟು ಫ್ರೈ ಮಾಡ್ಕೋಬೇಕಾಗುತ್ತೆ. ಈ ಥರ ಒಂದೊಂದು ಫ್ರೈ ಮಾಡೋದ್ರಿಂದ ನಮ್ಗೆ ಪ್ರತಿಯೊಂದು ನಮ್ಗೆ ಚೆನ್ನಾಗಿ ಫ್ರೈ ಆಗ್ತವೆ ಈ ಥರ ಮಾಡೋದ್ರಿಂದ. ನೋಡಿ, ಇವಾಗ ಪುಟಾಣಿನೂ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬಂತು. ಈ ಥರ ಕಲರ್ ಚೇಂಜ್ ಆಗಿದ್ಮೇಲೆ ಇದನ್ನು ನಾವೇನು ಕಡಲೆ ಬೀಜ ತೆಗೆದಿಟ್ಕೊಂಡಿರ್ತೇವಲ್ಲ, ಅದೇ ಪಾತ್ರೆಗೆ ಇದನ್ನು ತೆಗೆದಿಟ್ಕೊಂಡ್ಬಿಡೋಣ. ನೋಡಿ, ಈ ಥರ ತೆಗೆದಿಟ್ಟ ಮೇಲೆ ನಾವೇನು ಒಣ ಕೊಬ್ಬರಿ ತೆಳ್ಳಗೆ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಸ್ವಲ್ಪನ ಈ ಥರ ನಾವು ಸಣ್ಣ ಉರಿಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ಕೊಬ್ಬರಿ ಜಲ್ದಿ ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಉರಿ ಸಣ್ಣ ಇಟ್ಬಿಟ್ಟು ಈ ಥರ ನಾವು ಫ್ರೈ ಮಾಡ್ಕೊಳ್ಳೋದ್ರಿಂದ ತುಂಬ ನೀಟಾಗಿ ಫ್ರೈ ಆಗ್ತವೆ. ನಾನಿಲ್ಲಿ ಕೊತ್ತಂಬರಿ ಬೀಜ, ಜೀರಿಗೆ ಹಾಗೆ ಹಾಕಿದ್ರೆ ಅವು ನಮ್ಗೆ ಅದ್ರ ಫ್ಲೇವರ್ ಗೊತ್ತಾಗಲ್ಲ. ಹಾಗಾಗಿ ನಾನಿಲ್ಲಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಕೊಬ್ಬರಿ ಕಲರ್ ಈ ಥರ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ನಾನಿಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಈ ಥರ ಫ್ರೈ ಮಾಡಿದ್ಮೇಲೆ ಇದನ್ನು ಅದೇ ಪಾತ್ರೆಗೆ ನಾವು ಏನು ಕಡಲೆ ಬೀಜ ಪುಟಾಣಿ ಹಾಕಿರ್ತೀವಲ್ಲ ಅದಕ್ಕೆ ತೆಗೆದಿಟ್ಕೋಬೇಕಾಗತ್ತೆ. ನೋಡಿ, ಇವನ್ನು ಎಲ್ಲನೂ ಈ ಥರ ತೆಗೆದಿಟ್ಕೊಂಬಿಡೋಣ. ಈ ಥರ ತೆಗೆದಿಟ್ಕೊಂಡಿದ್ಮೇಲೆ ನೆಕ್ಸ್ಟ್ ಏನಪ್ಪ ಅಂದ್ರೆ ಇದು ಏನು ಎಣ್ಣೆ ಉಳ್ದಿರುತ್ತಲ್ಲ ಇದ್ರಾಗ ನಾವು ಒಗ್ಗರಣೆ ಮಾಡ್ಕೋಬೇಕಾಗತ್ತೆ. ಇವಾಗ ನೆಕ್ಸ್ಟ್ ಬೆಳ್ಳುಳ್ಳಿ ಹಾಕ್ಕೋತಾ ಇದ್ದೆ ನಾನು. ಸ್ವಲ್ಪ ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿಬಿಟ್ಟು ಹಾಕ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕೋದ್ರಿಂದ ಸ್ವಲ್ಪ ಅವಲಕ್ಕಿಯಲ್ಲಿ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಹಾಗೆ ಒಂದು ಹಿಡಿಯಷ್ಟು ನಾನಿಲ್ಲಿ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಕರಿಬೇವು ಎಷ್ಟು ಹಾಕಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಕರಿಬೇವು ಜಾಸ್ತಿನೇ ಹಾಕ್ಕೋತಾ ಇದ್ದೀನಿ. ನೋಡಿ, ಎಣ್ಣೆಯಲ್ಲಿ ಇದು ಸಣ್ಣ ಉರಿಯಲ್ಲಿ ಸ್ವಲ್ಪ ಚೆನ್ನಾಗಿ ಕರಿಬೇವು ಫ್ರೈ ಆಗಲಿ. ಯಾವುದು ನಮ್ಗೆ ಹಸಿ ಹಸಿಯಾಗಿರಬಾರ್ದು, ಇಲ್ಲಾಂದ್ರೆ ಅವಲಕ್ಕಿ ಮೆತ್ತಗಾಗ್ಬಿಡ್ತಾವೆ. ಎಲ್ಲನೂ ಎಣ್ಣೆಯಲ್ಲಿ ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ನಮ್ಗೆ ಒಂದು ವಾರವರೆಗೂ ಇಟ್ಟರು ನಮ್ಗೆ ಅವಲಕ್ಕಿ ಮೆತ್ತಗಾಗೋದಿಲ್ಲ, ಹಾಗೆ ಕ್ರಿಸ್ಪಿಯಾಗಿರ್ತವೆ. ನೋಡಿ, ಈ ಥರ ಹಾಕ್ಕೊಂಡಿದ್ಮೇಲೆ ನಾವೇನು ಪೌಡ್ರ್ ಮಾಡಿಟ್ಕೊಂಡಿರ್ತೀವಲ್ಲ ಧನಿಯಾ ಜೀರಿಗೆ ಅದನ್ನು ಹಾಕೊಂಬಿಡೋಣ. ಈ ಥರ ಪೌಡ್ರ್ ಮಾಡಿ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರ್ತಾವೆ. ಹಾಗಾಗಿ ನಾನು ಅದು ಪೌಡ್ರ್ ಮಾಡಿ ಹಾಕ್ತಾಯಿದ್ದೀನಿ. ಇದಾದಮೇಲೆ ನಾವೇನು ಇದು ಒಂದಿಷ್ಟು ನಾನಿಲ್ಲಿ ಹಿಂಗೆ ಹಾಕ್ತಾಯಿದ್ದೀನಿ. ನೋಡಿ, ಹಿಂಗೆ ಹಾಕೋದ್ರಿಂದನೂ ಅವಲಕ್ಕಿ ಫ್ಲೇವರ್ ಚೆನ್ನಾಗಿ ಬರ್ತಾವೆ. ಈ ಥರ ಹಿಂಗೆ ಹಾಕ್ಕೊಂಡಿದ್ಮೇಲೆ ಸ್ವಲ್ಪ ಕಾಯಿಸ್ಕೊಳ್ಳೋಣ. ಆಮೇಲೆ ನೆಕ್ಸ್ಟ್ ಏನಪ್ಪ ಅಂದ್ರೆ ಇದಕ್ಕೆ ನಾನು ಅಚ್ಚ ಖಾರ ಹಾಕ್ತಾಯಿದ್ದೀನಿ. ಒಂದು 3ರಿಂದ 4 ಟೇಬಲ್ ಸ್ಪೂನ್ ದೊಡ್ಡ ಸ್ಪೂನಲ್ಲಿ ನಾನಿಲ್ಲಿ ಅಚ್ಚ ಖಾರ ಹಾಕ್ಕೋತಾ ಇದ್ದೀನಿ. ನೋಡಿ, ಈ ಥರ ಎಣ್ಣೆಯಾಗ ನಾವು ಖಾರ ಹಾಕೋದ್ರಿಂದ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸುತ್ತಂತ. ಹಾಗೆ 1 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ನೋಡಿ, ಅರಿಶಿನ ಪುಡಿ ಹಾಕಿದ ಮೇಲೆ ಇದನ್ನು ಸ್ವಲ್ಪ ಅದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲ ಆದಮೇಲೆ ಇದಕ್ಕೆ ನಾವು ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕಾಗುತ್ತೆ. ಉಪ್ಪು ನೋಡಿಕೊಂಡು ಹಾಕೋಬೇಕಾಗುತ್ತೆ. ಬೇಕಿದ್ದರೆ ಆಮೇಲೆ ಕಡಿಮೆ ಆದ್ರೆ ಆಮೇಲೆ ಹಾಕ್ಕೋಬೋದು. ಈ ಥರ ಉಪ್ಪು ಹಾಕಿದ ಮೇಲೆ ಚೆನ್ನಾಗಿ ಕಾಡಿಸ್ಕೊಳ್ಳೋಣ. ಕಾಡಿಸಿದ ಮೇಲೆ ನಾವೇನು ಅವಲಕ್ಕಿ ಎಲ್ಲ ಸಾಣಿಸ್ಬಿಟ್ಟು ಇದು ಅವಲಕ್ಕಿ ನಾನಿಲ್ಲಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿರೋ ಎಲ್ಲ ಹೊಲಸು ತೆಗೆದ್ಬಿಟ್ಟು ನೋಡಿ, ಇದು ಬಿಸಿಲಿಗೆ ಹಾಕಿರೋದ್ರಿಂದ ಇದನ್ನು ನಾನು ಸಪ್ರೇಟಾಗಿ ಏನು ಹುರಿತಾ ಇಲ್ಲ. ಹಾಗೆ ನಾನು ಒಗ್ಗರಣೆ ಮಾಡಿದ್ದೇನಲ್ಲ, ಆ ಒಗ್ಗರಣೆಗೆ ಅವಲಕ್ಕಿನ ಹಾಕಿ ಕಾಡಿಸ್ತಾ ಬರ್ತೇನೆ. ನೋಡಿ, ಇಷ್ಟಿಷ್ಟು ಹಾಕ್ಕೊಂಡು ಕಾಯಾಡ್ಸ್ಕೋತ ಬರಬೇಕಾಗುತ್ತೆ. ಒಮ್ಮೆ ಹಾಕಿದ್ರೆ ಇದಕ್ಕೆಲ್ಲ ಇಂಗ್ರೀಡಿಯೆಂಟ್ಸ್ ಮಿಕ್ಸ್ ಆಗೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಹಾಕಿ ಹಾಕಿ ಅವಲಕ್ಕಿನ ಕೈಯಾಡ್ಸ್ಕೋತ ಬರ್ತಾಯಿದ್ದೀನಿ.
ನೋಡಿ, ಈ ಥರ ಸ್ವಲ್ಪ ಹಾಕಿ ಚೆನ್ನಾಗಿ ಕೈಯಾಡ್ಸ್ಕೋತಾ ಬರಬೇಕು. ನೋಡಿ, ಅವಲಕ್ಕಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಇವಾಗ ಪೂರ್ತಿ ಅವಲಕ್ಕಿ ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ. ಈ ಥರ ಒಂದು 10 ನಿಮಿಷ ನಾವು ಕೈ ಬಿಡ್ದಂಗೆ ಇದನ್ನು ಸಣ್ಣ ಉರಿಯಲ್ಲಿ ಸ್ವಲ್ಪ ಬಿಸಿ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಇನ್ನೂ ಸ್ವಲ್ಪ ನಮ್ಗೆ ಕ್ರಿಸ್ಪಿನೆಸ್ ಅನ್ನೋದು ಬರ್ತಾವೆ ಅವಲಕ್ಕಿಯಲ್ಲಿ. ಇವಾಗ ನಾವೇನು ಫ್ರೈ ಮಾಡ್ಕೊಂಡಿರ್ತೀವಲ್ಲ ಕಡಲೆ ಬೀಜ, ಪುಟಾಣಿ ಹಾಗೆ ಒಣ ಕೊಬ್ಬರಿ, ಅದನ್ನು ಇದ್ರ ಜೊತೆ ಹಾಕಿಬಿಟ್ಟು ಚೆನ್ನಾಗಿ ನಾವು ಇದನ್ನು ಕೈ ಬಿಡದೇ ಇರೋ ಥರ ಕೈ ಆಡಿಸ್ಕೋಬೇಕಾಗತ್ತೆ. ಯಾಕಂದ್ರೆ ಸಣ್ಣ ಉರಿಯಲ್ಲಿ ಕೈ ಆಡಿಸೋದ್ರಿಂದ ನಮ್ಗೆ ಅವಲಕ್ಕಿ ಕ್ರಿಸ್ಪಿನೆಸ್ ಆಗಿರ್ತವೆ. ನೋಡಿ, ಈ ಥರ ಎರಡು ಕೈಲೇ ಕೆಳಗಿನ ಮೇಲೆ ಮೇಲೆ ಕೆಳಗೆ ಮಾಡಿ ಈ ಥರ ಚೆನ್ನಾಗಿ ಕೈ ಆಡಿಸ್ಕೋಬೇಕಾಗತ್ತೆ. ಆಮೇಲೆ ನಾನಿಲ್ಲಿ ಸಕ್ಕರೆಗೆ ಒಂದು ಅನಾನಸ್ ಹೂವು ಹಾಕಿ ಈ ಥರ ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ. ಅದನ್ನು ಇದ್ರಕ್ಕೆ ಮೇಲೆ ಸಕ್ಕರೆ ಪೌಡರ್ ಹಾಗೆ ಅನಾನಸ್ ಹೂವು ಯಾಕೆ ಹಾಕ್ತೇನೆಂದ್ರೆ ಅವಲಕ್ಕಿ ಗಮ್ ಅಂತ ಸ್ಮೆಲ್ ಬರ್ತಾವೆ. ಈ ಥರ ಹಾಕೋದ್ರಿಂದ ತುಂಬ ಚೆನ್ನಾಗಿ ನಮ್ಗೆ ಫ್ಲೇವರ್ ಅನ್ನೋದು ಬರುತ್ತೆ. ಹಾಗಾಗಿ ನಾನು ಈ ಥರ ಹಾಕಿ ಮೇಲೆ ಸಕ್ಕರೆ ಹಾಕೋದ್ರಿಂದ ಸಕ್ಕರೆ ಅಂಟುಕೊಳ್ಳೋದಿಲ್ಲ. ಈ ಥರ ಮೇಲೆ ಹಾಕಿ ನೋಡಿ, ಇವಾಗ ಪೇಪರ್ ಅವಲಕ್ಕಿ ಚೂಡ ಯಾವ ಥರ ರೆಡಿ ಆಗಿದಾವಂತ. ಈ ಥರ ಸಾಯಂಕಾಲ ಟೀ ಕಾಫಿ ಜೊತೆ ನಾವು ಜಿಟಿ ಜಿಟಿ ಮಳೆ ಇದ್ದಾಗ ಹಾಗೆ ನಾವು ಉಪ್ಪಿಟ್ಟು ಜೊತೆ ಇದು ತುಂಬಾ ಚೆನ್ನಾಗಿರುತ್ತೆ. ಸೈಡಾಗಿ ಉಪ್ಪಿಟ್ಟು ಜೊತೆನೇ ನಾವು ಈ ಥರ ಅವಲಕ್ಕಿ ಹಾಕ್ಕೊಂಡು ತಿನ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ನಮ್ಗೆ 1 kg ಅವಲಕ್ಕಿ ರೆಡಿ ಆದವು ಅಂತ. ಇದೇ ಥರನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಅವಲಕ್ಕಿ ಎಷ್ಟು ಕ್ರಿಸ್ಪಿಯಾಗಿ ಈ ಥರ ನಮ್ಗೆ ಬಂದಿದಾವಂತ. Thank you for watching.